ಯಾರು ಯಾರು ಪೇಷಂಟ್? ಬನ್ನಿ ಇದೇನಾ ಅವ್ರದ್ದೇನಾ? ಅದೇನಾ ಜಾಸ್ತಿ?
ನಮ್ಮ ಈಶ್ವರ ಅವರು ಕ್ಯಾಂಪ್ ಮಾಡಿದ್ರು, ಅದಕ್ಕೋಸ್ಕರ ನಾನು ಬಾಡಿ ಚೆಕಪ್ ಮಾಡಿಸ್ಕೊಂಡಿದ್ದಕ್ಕೆ ಬಂದಿದ್ದೀನಿ.
ಮತ್ತೆ ಸುಮಾರು ಜನಕ್ಕೆ ಇಲ್ಲಿ ನಾವು ಗ್ಲಾಸುಗಳನ್ನು ಫ್ರೀಯಾಗಿ ಕೊಡ್ತಿದ್ದೀವಿ. ಡಾಕ್ಟರ್ ಸಜೆಷನ್ ಪ್ರಕಾರ ರೀಡಿಂಗ್ ಗ್ಲಾಸಸ್ ಕೊಡ್ತಾ ಇದ್ದೀವಿ. ಆಮೇಲೆ ಸ್ವಲ್ಪ ಮೆಡಿಸಿನ್ಸು ಫ್ರೀಯಾಗಿ ಕೊಡ್ತಾ ಇದ್ದೀವಿ. ನಮ್ಮ ಡಾಕ್ಟ್ರು ಇಮ್ ವೆಲ್ ಇಂಟಿಗ್ರೇಟಿವ್ ಅಂತ ಡಾಕ್ಟ್ರು ಇಲ್ಲಿ ಬಂದು ನಮ್ಮ ಶಂಕರ್ ಅವರಂತ ತುಂಬ ಸಪೋರ್ಟ್ ಮಾಡಿ.
ಕೆಆರ್ಪುರ ಕ್ಷೇತ್ರದ ಎ ನಾರಾಯಣಪುರ ವಾರ್ಡಿನ ಉದಯನಗರದಲ್ಲಿ ಲಕ್ಕಿ ಫಿಟ್ನೆಸ್ ಜಿಮ್ ತಂಡ ಐಎಂ ವೆಲ್ ಇಂಟಿಗ್ರೇಟಿವ್ ಮೆಡಿಸಿನ್ ಹಾಗೂ ವೆಲ್ನೆಸ್ ಸಂಸ್ಥೆ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಶಾಸಕ ಬೈರತಿ ಬಸವರಾಜ್ ಪಾಲ್ಗೊಂಡು ಶುಭಾಶಯ ಕೋರಿದರು.
ಸ್ವಲ್ಪ ಸೈಡ್. ಮೊಬೈಲ್ ಮೊಬೈಲ್ ಕ್ಲೀನಾಗಿ
ಮತ್ತೆ ಡಾಕ್ಟರ್ ಸೈಯದ್ ಅಂತ ಬಂದಿದ್ದಾರೆ, ಅವರು ಟೀಮು ಬಂದಿದೆ.
ಕಾರ್ಯಕ್ರಮ ಆಯೋಜಕರಾದ ಈಶ್ವರ್ ಮಾತನಾಡಿ, ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಕಣ್ಣು, ಮೂಳೆ, ನರದೌರ್ಬಲ್ಯ, ಮಧುಮೇಹ, ರಕ್ತದೊತ್ತಡ ಹಾಗೂ ಸಾಮಾನ್ಯ ರೋಗ ತಪಾಸಣೆ ಸೇರಿದಂತೆ ವಿವಿಧ ಆರೋಗ್ಯ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ತಪಾಸಣೆ ನಡೆಸಲಾಗಿದೆ
ಅಪ್ರಾಕ್ಸಿಮೇಟ್ಲಿ ಹತ್ತರಿಂದ ಹದಿನೈದು ಜನ ಡಾಕ್ಟರ್ಗಳು ಬಂದಿದ್ದಾರೆ. ಕಣ್ಣಿನ ಪೊರೆ ಆಗ್ಬೋದು, ಕಣ್ಣಿನ ಚೆಕಪ್ ಆಗ್ಬೋದು, ಮೂಳೆ ಮೂಳೆ ತಜ್ಞರಾಗ್ಬೋದು, ನರದೌರ್ಬಲ್ಯ, ಇವರೆಲ್ಲರೂ ಬಂದಿದ್ದಾರೆ. ಒಂದೊಂದು ಇದಕ್ಕೂ ಒಬ್ಬೊಬ್ಬರು ಡಾಕ್ಟರ್ ಬಂದಿದ್ದಾರೆ.
ಹೆಚ್ಚಿನ ಚಿಕಿತ್ಸೆ ಏನಾರ ಬೇಕಾದರೆ ನೀವೇ ನಿಂತು ಮಾಡಿಸ್ತೀರಾ ಏನು?
ಎಂದು ತಿಳಿಸಿದರು.
ಹಾಂ, ಇವಾಗ ಚಿಕಿತ್ಸೆ ಅಂದರೆ ಕಣ್ಣಿನ ಪೊರೆ ಆಗ್ಬೋದು, ಆ ಮೂಳೆ ತಜ್ಞರು ಇದ್ದಾರಲ್ಲ, ಅದಕ್ಕೆ ನಾವೇ ಮಾಡಿಸ್ಕೊಡ್ತಾ ಇದ್ದೀವಿ ಇವಾಗ. ಅಂದರೆ ಇಲ್ಲ ಆಗಲ್ಲ, ಇವತ್ತು ಚೆಕ್ ಮಾಡಿ ಅವರು ರಿಪೋರ್ಟ್ ತಗೊಂಡು ಅಲ್ಲಿ ಹಾಸ್ಪಿಟ್ಲಿಗೆ ಕರೆಸಿ ಅಲ್ಲಿ ಮಾಡಿಸ್ಕೊಡ್ತೀವಿ.
ಶಾಸಕರು ಬೈರತಿ ಬಸವರಾಜ್ ಅವರು ಕಾರ್ಯಕ್ರಮ ಉದ್ಘಾಟಿಸಿ ಹೋದ್ರು ಅವ್ರು ಏನು ಹೇಳಿದ್ರು?
ಬಂದಿದ್ರು, ಅವರು ಬಂದಿದ್ರು, ಅವರು ನಾಲ್ಕು ಮಾತು ಹೇಳಿದ್ರು.
ಅವ್ರ ನೇತೃತ್ವದಲ್ಲಿ ನಡೀತಾ ಇರೋದು.
ಇದೇ ಥರ ನಡೀತಾ ಅವ್ರ ನೇತೃತ್ವದಲ್ಲೇ ನಡೀತಾ ಇರೋದು. ಅವರು ಹೇಳಿದ್ರು ಈ ಥರ ಒಳ್ಳೆ ಕೆಲಸಗಳು ಮಾಡ್ತೀರಾ, ಮಾಡ್ತಾ ಇರಿ ಅಂತ ನಮಗೂ ಆಶೀರ್ವಾದ ಮಾಡೋಗಿದ್ದಾರೆ. ಅದೇ ರೀತಿಯಾಗಿ ಸುರೇಶ್ ಅವರು, ಎಕ್ಸ್ ಕಾರ್ಪೊರೇಟರ್ ಸುರೇಶ್ ಅವರು ಬಂದಿದ್ರು, ಪುಟ್ಟರಾಜ್ ಅವರು ಬಂದಿದ್ರು, ಇನ್ನು ಸುಮಾರು ಅನೇಕ.
ಈ ಸಂದರ್ಭದಲ್ಲಿ ಪಾಲಿಕೆ ಮಾಜಿ ಸದಸ್ಯರಾದ ವಿ ಸುರೇಶ್, ಆಯೋಜಕರಾದ ಈಶ್ವರ್, ವೈದ್ಯರಾದ ಡಾಕ್ಟರ್ ಶಶಿಕಾಂತ್, ಡಾಕ್ಟರ್ ಸೈಯದ್, ಮುಖಂಡರಾದ ಜೈರಾಮ್, ವಿನೋದ್ ಪುಟ್ಟ, ಸುಬ್ಬಾರೆಡ್ಡಿ, ಶರವಣ ಸೇರಿದಂತೆ ಲಕ್ಕಿ ಫಿಟ್ನೆಸ್ ಸದಸ್ಯರು ಹಾಜರಿದ್ದರು.
ಮೊಬೈಲ್ ಮೊಬೈಲ್ ತೆಗಿ. ಕ್ಲೀನಾಗಿ.
ನಮಸ್ಕಾರ, ನನ್ನ ಹೆಸರು ಈಶ್ವರ್ ಅಂತ.
ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಆಯೋಜಕರಾದ ಈಶ್ವರ್ ಪ್ರತಿಕ್ರಿಯೆ ನೀಡಿದರು.
ನಾನು ಉದಯನಗರ ನಿವಾಸಿಯಾಗಿರ್ತೀನಿ. ಇವತ್ತು ಇಲ್ಲಿ ಹೆಲ್ತ್ ಕ್ಯಾಂಪ್ನ ಅರೇಂಜ್ ಮಾಡಿದ್ದೀನಿ. ಆ್ಯಕ್ಚುಲಿ ಈ ಹೆಲ್ತ್ ಕ್ಯಾಂಪಲ್ಲಿ ಸುಮಾರು ಒಂದು ಹದಿನಾಲ್ಕರಿಂದ ಹದಿನೈದು ಟೆಸ್ಟ್ ಮಾಡಿಸ್ತಾ ಇದ್ದೀವಿ ಫ್ರೀಯಾಗಿ ಎಲ್ಲರಿಗೂ. ರಕ್ತದಾನ ಇರ್ಬೋದು, ಮೂಳೆ ಟೆಸ್ಟ್ ಇರ್ಬೋದು, ನರ ದೌರ್ಬಲ್ಯ ಇರ್ಬೋದು, ಅದೇ ರೀತಿಗೆ ಕಣ್ಣು ಟೆಸ್ಟ್ ಮಾಡಿ ಮತ್ತು ಕಣ್ಣಿನ ಪೊರೆ ಇದ್ದರೆ ಡಾಕ್ಟ್ರ್ ಕರ್ಕೊಂಡು ಹೋಗಿ ಅವರೇ ಫ್ರೀಯಾಗಿ ತೆಗೆದುಕೊಡ್ತಾರೆ. ಈ ಥರ ಇನ್ನೂ ಅನೇಕ ಟೆಸ್ಟ್ಗಳನ್ನ ಫ್ರೀಯಾಗಿ ಮಾಡಿಸ್ಕೊಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಉದಯನಗರ ನಿವಾಸಿಗಳು, ಎ ನಾರಾಯಣಪುರ ನಿವಾಸಿಗಳು, ಬಿ ನಾರಾಯಣಪುರ ಸುಮಾರು ಜನ ಬರ್ತಾರೆ. ಇಲ್ಲಿ ನಮಗೆ ಗೊತ್ತಿರೋ ಹಂಗೆ ಒಂದು ಇನ್ನೂರಿಂದ ಮುನ್ನೂರು ಜನ ಮೇಲೆ ಬರ್ತಾರೆ. ಇವಾಗ ಅವಾಗಲೇ ನೀವು ನೋಡಿರ್ಬೋದು, ಒಂದು ಇನ್ನೂರು ಮುನ್ನೂರು ಜನ ಬಂದಿದ್ದಾರೆ.
ಇನ್ನೂ ಒಂದು ಇನ್ನೂರು ಮುನ್ನೂರು ಜನ ಬರೋರಿದ್ದಾರೆ.
ಇನ್ನೂ ಒಂದು ಇನ್ನೂರು ಮುನ್ನೂರು ಜನ ಬರೋರಿದ್ದಾರೆ. ರಕ್ತದಾನ ಶಿಬಿರನೂ ನಡೀತಾ ಇದೆ. ಮತ್ತು ಸುಮಾರು ಜನಕ್ಕೆ ಇಲ್ಲಿ ನಾವು ಗ್ಲಾಸುಗಳನ್ನು ಫ್ರೀಯಾಗಿ ಕೊಡ್ತಿದ್ದೀವಿ. ಡಾಕ್ಟರ್ ಸಜೆಷನ್ ಪ್ರಕಾರ ರೀಡಿಂಗ್ ಗ್ಲಾಸಸ್ ಕೊಡ್ತಾ ಇದ್ದೀವಿ. ಆಮೇಲೆ ಸ್ವಲ್ಪ ಮೆಡಿಸಿನ್ಸು
ಶಿಬಿರವನ್ನು ಏರ್ಪಡಿಸಿರ್ತಕ್ಕಂಥ ಈಶ್ವರಯ್ಯನವರು ಹಾಗೂ ಇದು ಬಸವರಾಜಣ್ಣ ಅವರ ನೇತೃತ್ವದಲ್ಲಿ ನಡೀತಾ ಇದೆ.
ಸಮಾಜ ಸೇವಕರಾದ ಜೈರಾಮ್ ರವರು ಪ್ರತಿಕ್ರಿಯೆ ನೀಡಿದರು.
ಇಲ್ಲಿನ ನಿವಾಸಿಗಳು ಇದರ ಸದುಪಯೋಗ ಪಡಿಸ್ಕೊಬೇಕಾಗಿ ಕೋರ್ಕೊಂತ ಇದ್ದೀನಿ.
ಎದಕ್ಕೆ ಬಂದಿದ್ರಮ್ಮ?
ಬಿ ಪಿ, ಸಕ್ಕರೆ, ಮಂಡಿ ನೋವು, ಈ ತಲೆನೋವು, ಈ ಸೊಂಟ ನೋವು ಅಷ್ಟೇ.
ಎಲ್ಲ ಚೆಕ್ ಮಾಡಿದ್ರ ಅವರು ನಿಮಗೆ
ನರಗಳು ನೋವು. ಹ್ಞೂ, ಇನ್ನೂ ಟೆಸ್ಟ್ ಮಾಡಿಲ್ಲ, ಬರೀ ರಕ್ತ ಮಾತ್ರ ಟೆಸ್ಟ್ ಮಾಡಿ.
ಅದು ಮಾಡಿರೋದು ನಿಮ್ಗೆ ಅನುಕೂಲ ಆಗ್ತಾ ಇದೆಯಾ?
ಇವಾಗ ನಾನು ಟೆಸ್ಟ್.